ಗುರುಗಳ
ಹಾ ಹಾ
ಎದ್ದಿರ ಗುರುಗಳ? ಇವತ್ತ ಪ್ರಶ್ನೆ ಮಾಡೀನ್ರಿ ಗುರುಗಳ.
ಹಾ ಹಾ
ಓ ಮತ್ತ
ಎದ್ದೀನಿ ಎದ್ದೀನಿ ಎದ್ದೀನಿ.
ಎದ್ದಿರಿಲ್ಲ? ಇವತ್ತ ಪ್ರಚಾರ ಮಾಡೀನ್ರಿ.
ಎದಕ್ ಮಾಡ ಇದು ಮಾಡಿಯಾ? ಹಾ,
ಭಕ್ತರು ಬಂದಾರ್ರಿ ಗುರುಗಳ.
ನೀ ದೂರದಿಂದ ಮಾತಾಡ, ಉಗುಳು ಚಿಡ್ದೈತಿ, ಉಗುಳು ಚಿಡ್ದೆ.
ಗುರುಗಳ ಸಾಕ
ಬಾ ಇರ್ಲಿ. ಹಾ, ಯಾರಂದ್ರ?
ಅಲ್ಲಿ ನಮ್ಮ ಕಮಿಟಿ
ಹೌದಾ, ಒಟ್ಟಿಗೆಚ್ಚ ಇರ್ಲಿ.
ಹಾ ಗುರುಗಳೇ
ಶಿಷ್ಯ ಅಂತ ಏನು ಮಾಡಿದಿ?
ಪ್ರಚಾರ ಮಾಡಿ ಬಂದಿನ್ರಿ ಗುರುಗಳ.
ಹೌದಾ, ಗಂಡು ಮಕ್ಕಳು ಹೆಣ್ಮಕ್ಳು ಒಂದ್ ಕೆಲಸ ಮಾಡ ನೋಡಿ, ಹಿಂಗಾಕವು ಏನಾರ ಮಾಡ ಮುಂದ.
ಇಬ್ಬರು ಬಂದಾರ್ರಿ ಗುರುಗಳ. ಹಾ ಗುರುಗಳೇ.
ಶಿಷ್ಯ ಮಾಡು.
ಗುರುಗಳೇ. ಹಾ
ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಠದಾಗಿಲ್ಲ ಅಂತ ಹೇಳ, ಹೆಣ್ಮಕ್ಳು ಬಂದ್ರ ಕರ್ಕೊಂಬ.
ಹಾ ರೀ ಗುರುಗಳ. ಆಯ್ತು ಗುರುಗಳ, ನೀವ್ ಹೇಳಿರಂದ್ರ ಗಂಡ ಮಕ್ಕಳು ಹತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಒಳ ಕರಿತೀನಿ ಗುರುಗಳ.
ಹಾ ಹಾ,
ಬರ್ರಿ ಭಕ್ತರ.
ನನ್ನ ಹೊಡಿತಾನ ಮಗ, ನಾ ಏನ್ ತಪ್ಪು ಮಾಡೀನಿ?
ನಮಸ್ಕಾರ ರೀ ಅಪ್ಪಾರ.
ಶಿಷ್ಯ ಅಪ್ಪನ ಅಪ್ಪ ಅಪ್ಪನ ಗೊತ್ತಾಳ.
ಗುರುಗಳ ಸಮಾಧಾನ ಸಮಾಧಾನ ಸಮಾಧಾನ, ನಾ ಎಲ್ಲ ಹೇಳ್ತೀನಿ ಸಮಾಧಾನ.
ನೀ ದೂರಿಂದ ಮಾತಾಡ, ಉಗುಳ್ ತಿಳಿತೈತಿ.
ನಮಸ್ಕಾರ ರೀ ಅಣ್ಣಾರ.
ಅಯ್ಯೋ, ಎಲ್ರ ಸ್ವಾಮಿ ಮಕ್ಕಂದನ ಎದ್ದಳವಲ್ಲವ.
ಗುರುಗಳ ಸಮಾಧಾನ ರೀ, ನಾನೇ ಹೇಳ್ತೀನಿ,
ನೀ ನೀ ದೂರ ಸರಿ.
ಮತ್ ಏನ್ ಅನ್ಬೇಕ್ರಿ ಇವ್ರಿಗೆ?
ಏ ಶಿಷ್ಯ,
ನಾ ಎಲ್ಲ ಹೇಳ್ತೀನಿ ಸಮಾಧಾನ ರೀ. ಇವರಿಗೆ ಅಪ್ಪರ ಕಾಕರ ಅಂದ್ರೆ ಕಿವಿ ಕೇಸಾಗಿಲ್ರಿ, ಏನೋ ಇದ್ರು ನಮಸ್ಕಾರ ಮಾಮ ಸ್ವಾಮಿಯರ.
ಮತ್ರಿ? ಹಾ, ನಮಸ್ಕಾರ ರೀ ಮಾಮ ಸ್ವಾಮ್ಯಾರ.
ಶಿಷ್ಯ, ಇನ್ನೊಂದು ಚೂರು ಕೆಳಗೆ ತಿಕ್ಲೆ, ಇನ್ನೊಂದು ಚೂರು, ಇನ್ನೊಂದು ಚೂರು. ಏ ಬಾ, ಹಲೋ ಹಲೋ ಹಲೋ, ಬಾಲೆ ಬಾಯ್, ನೀ ಸುಮ್ಮನೆ ಬಾಲೆ.
ಇಲ್ಲ ಅಲ್ರಿ, ಆಶೀರ್ವಾದ ಆಶೀರ್ವಾದ ಕೊಡ್ರಿ. ಆ?
ನೀ ಯಾಕೆ ಬಂದಿಲ್ಲ?
ನೀವು ಅಂದ್ರಲ್ಲ ಬಾಲ್ಯ ಅಂತಂದು,
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ ಒಯ್ಕೆಂತ ಹೋಗ್ಲೆ.
ಇನ್ನು ಗಂಡು ಮಕ್ಕಳಿಗೆ
ಹಾ ಮಾಡ್ಯಾರ ಹೇಳ.
ಹಾ ತಂಬರ್ರಿ. ಭಯಂಕರ ಅಂದ್ರೆ ಭಯಂಕರ ಪವಾಡ ಮಾಡ್ಯಾರಿ, ಭಯಂಕರ ರೀ ಅದು.
ಏನು ಪವಾಡ ಮಾಡ್ರಿ? ಹಾ, ಮಾನಿ ಕೇಳಿದ್ನ್ಯಾಳ, ನಮ್ಮ ಊರಾಗೂ ಪವಾಡ ಮಾಡ್ರಿ ಇವ್ರು.
ಏ ಕೇಳಿಲ್ಲ ಇವ್ರು ಅಂತಿಂತ ಗುರುಗಳಲ್ಲ,
ಎಲ್ಲ ಏಟು ಪವಾಡ ಮಾಡಿದ್ರಿ, ನಿನ್ನ ಹತ್ರ ಮಾಡೋಲ್ರಲ್ಲ ಅವ್ರು.
ಆಶೀರ್ವಾದ ಹಂಗ ಮಾಡ್ಯಾರ ಗುರುಗಳು ನನಗೆ.
ಹಾ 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 ಇವ್ರ ಬಗ್ಗೆ ಗೊತ್ತಿಲ್ಲ ನಿಮಗ.
ಒಟ್ಟ ನಾ ಹೈಟ್ ಬೆಳಿಬಾರ್ದು ನೋಡಿ.
ಮೊನ್ನೆ ನಮ್ಮ ಊರಿಗೆ ಬಂದಿದ್ರಿ ಇವ್ರು, ಪಾ ಪಾದ ಪೂಜೆ ಇಟ್ಕೊಂಡಿದ್ರು ನಮ್ಮ ಊರಾಗ ಒಬ್ರು.
ಹಾ
ನಮ್ಮ ಅಜ್ಜಾರ್ ಮನಿ ಊರಿಗೆ ಬಂದು ಹೊಳ್ಳಿ ಹೋಗಿದ್ದ ಅಟ್ಟಾವಿ ದೊಡ್ಡ ಪವಾಡ ನಮ್ಮ ಊರಾಗ.
ಹಾ
ನಮ್ಮ ಊರಾಗ ಐವತ್ತೈದು ಸಾವಿರ ಕೊಟ್ಟು ಒಂದ್ ಎಮ್ಮೆ ತಂದಿದ್ರು.
ಹಾ
ಅದು ಒಟ್ಟ ಹಿಂಡೆ ಇದ್ದಿಲ್ಲ, ಅದು ಕಡ್ಕೊಂಡೇ ಇದ್ದಿಲ್ಲ. ಅಜ್ಜಾರ್ ಯಾವಾಗ ಬಂದು ಹೋಗ್ಬಿಟ್ರು ಈಗ ಇಳಿದು ಬಿಡೈತೆ ಅದು.
ಅಂದ್ರೆ ನಾನು ನಿನ್ನ ಬೇಲೂರು ಕೋಣ ತಿಳ್ಕೊಂಬಿಟ್ಟು ಏನ?
ಅಲ್ರಿ ಅಜ್ಜಾರ, ಆ ಎಮ್ಮಿಗೂ ನೀವು ಕರ ಕೊಟ್ರಿ,
ನಾ ಬರ್ಗಟ್ಟ.
ಎಮ್ಮಿಗೂ ಬಿಡ್ಲಿಲ್ಲ.
ಕಲರ್ ಹೆಂಗೈತಿ? ಕಲರ್ ಆಶೀರ್ವಾದ ಕಲರ್ ಭಾರಿ ಕೊಟ್ರ ಅಂತ ನೀನು. ಕುಂದ್ರಿ ಕುಂದ್ರಿ.
ನೀ ಹಾ, ಏನು ಸಮಸ್ಯೆ ಬಾಲೆ?
ಅಜ್ಜಾರ, ನನ್ಗ ಮದುವೆ ಆಗಿ ಹತ್ತು ವರ್ಷ ಆತ್ರಿ, ಇನ್ನ ಮಕ್ಳ ಆಗಿಲ್ರಿ.
ಹ್ಮ್ ಮದುವೆ ಆಗ ಹತ್ತು ವರ್ಷ ಆತಿನ ಭಂಕ್ ಇದು ಇದು ಮದುವೆ ಆಗ ಹತ್ತು ವರ್ಷ ಆತು ಇನ್ನು ಗಜಮಾಗಿಲ್ಲ, ಇದು
ಏ ಮಕ್ಕಳ್ರಿ, ಏ ಅಲ್ರಿ, ಮಕ್ಳಾಗಿಲ್ರಿ,
ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕ್ ಚಿಂತೆ ಮಾಡ್ತಿ?
ಹಾ, ಸೆಲ್ಫಿ ನನ್ ಜೋಡಿ ತಕೋಬೇಕ ಹಂಗ ಮತ್ತೆ ಹೇಳ್ತ. ಹಾ ಏಯ್ ಏ ಇನ್ನೇನ ಮರ್ಪೇಟ್ಕೊಂತಿರ್ತೀವಿ.
ಯಾಕೆ ಚಿಂತೆ ಮಾಡ್ತಿ?
ಮದುವೆ ಆಗಿ ಹತ್ತು ವರ್ಷ ಆಯ್ತು, ಇನ್ನು ಮಕ್ಕಳಾಗಿಲ್ಲ.
ಆಗಿಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ನಾವು ಹೊಕ್ಕಂತು, ನಾವು ಹೊಕ್ಕೇನ್, ನಾವು ಅಲ್ಲೇ.
ಮಾತಾಡು ಮಾತಾಡು, ನೀವು ಮಾತಾಡು.
ನೀ ಏನಾರ ಮಾತಾಡ್, ನಾನಾರ ಮಾತಾಡ್ಲಿ. ನಾನು ಮಾತಾಡ್ಬೇಕಾ? ಓ
ಇಲ್ಲಿ ಅದಾರ, ಇಲ್ಲಿ ಅದಾರ.
ಬೇಸರ ಆದ್ವಾ? ತಡಿ.
ಹನ್ನೆರಡು ಗಂಟೆ ಕ್ಲೋಸ್.
ಹಾ, ಹನ್ನೆರಡು ಗಂಟೆ ಕ್ಲೋಸು. ಶಿಷ್ಯ,
ಮಲಕ್ಕೆ
ಮದುವೆ ಆಗಿ ಹತ್ತು ವರ್ಷ ಆತು, ಇನ್ನು ಮಕ್ಕಳಾಗಿಲ್ಲ. ಯಾ ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಪಾಪ ಆಗಲ್ ಸುಟ್ಟಾತು ನಮ್ಮ ಮಲಕ ಹೋಗ್ಕೊಳ್ಳ ಮುಗಿಸೋ ಮುಗಿಸೋತದ. ನೀವು ಒಟ್ಟ ಬಿಡವಲ್ರಿ.
ನಾ ಹೊಕ್ಕೇನಿ, ನಾ ಹೊಕ್ಕೇನಿ.
ನೋಡ್ರಿ ಅಲ್ಲಿ.
ಓಕೆ, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ.